ಈ ಎಸ್ ಸಿ ಪಿ ಟಿ ಹಣ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಎಸ್ ಸಿ ಎಸ್ ಟಿ ಮಂದಿ ತಗೊಂಡರು ಆಮೇಲೆ ಎಸ್ ಟಿ ಮಂದಿದ್ದು ಸುಮಾರು ಹದಿಮೂರು ಹದಿಮೂರು ಕೋಟಿ ಏನೋ ನನಗೆ ಎಕ್ಸಾಕ್ಟಾಗಿ ಅಂಕಿ ಗೊತ್ತಿಲ್ಲ ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಎಸ್ ಟಿ ಜನರು ತಗೊಂಡರು ನಾವು ಇದು ಯಾವತ್ತೂ ಇಡೀ ಇತಿಹಾಸ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಎಸ್ ಸಿ ಪಿ ಟಿ ಹಣ ದಲಿತರಿಗೆ ಮತ್ತು ಹಿಂದುಳಿದ ಇದು ಎಸ್ ಟಿಗಳಿಗೆ ಸಿಗ್ತಕ್ಕಂಥ ಹಣ ಯಾರೂ ಮುಟ್ಟಿರಲಿಲ್ಲ ಅದು ಯಾಕಂದರೆ ಅದು ಅವಾಗ ಏನು ಹಣ ಇರ್ತಿದ್ದು ಪ್ರತಿ ವರ್ಷ ಅವ್ರವರು ಇವೆಲ್ಲ ಅವ್ರವ್ರ ಅಭಿವೃದ್ಧಿಗೆ ಕೊಡ್ತಿದ್ರು ನಾನು ಎಮ್ ಪಿ ಇದ್ದ ನನಗೂ ಪ್ರತಿ ವರ್ಷ ಒಂದು ಐದು ಕೋಟಿ ರೊಕ್ಕ ಎಸ್ ಸಿ ಪಿ ಟಿ ಅಮೌಂಟ್ ನನಗೆ ಕೊಡ್ತಿದ್ರು ನಾನು ಬಡವ್ರು ಯಾರ್ಯಾರು ಇರ್ತಾರೆ ನನ್ನ ಕ್ಷೇತ್ರದಾಗ ಬೋರ್ ಬೇಕು ಅದು ಬೇಕು ನಾನು ಮಾಡ್ತಿದ್ದೆ ಈ ಸಲ ಒಂದು ರೂಪಾಯಿ ಸಹಿತ ನನಗೆ ಬರಲಿಲ್ಲ ಐದು ಕೋಟಿ ಬದಲಿ ಒಂದು ಕೋಟಿ ಸಹಿತ ನನಗೆ ಬರಲಿಲ್ಲ ಅನ್ನೋದು ಭಾಳ ನನಗೆ ವ್ಯತ್ಯ ಅನಿಸ್ತದೆ ಇದು ಅವರು ಒಬ್ಬರು ಹಿಂದುಳಿದ ವರ್ಗದ ನಮ್ಮ ಮುಖ್ಯಮಂತ್ರಿಯಾಗಿ ಇವರು ಕೊಂಡ ನಿರ್ಣಯ ಇವರು ತೆಗೆದುಕೊಂಡ ನಿರ್ಣಯವನ್ನು ನಾನು ಖಂಡಿಸ್ತ ಖಂಡಿಸ್ತೀನಿ ನಾನು ಯಾವತ್ತೂ ಕೂಡ ಇಂತ ಈ ಹಣವನ್ನು ಬೇರೆ ಯಾವ ಸರ್ಕಾರದವರು ತೊಗೊಂಡಿದ್ದಿಲ್ಲ ನಿಮಗೇನು ದಾಡಾಗಿತ್ತಪ್ಪ ಅದೇ ಹಣನೇ ಬೇಕಾಗಿತ್ತಾ ಬೇರೆ ಬೇರೆ ಇಲಾಖೆಗಳಿಂದ ಸಾಕಷ್ಟು ಹಣ ಇತ್ತು ಅದಕ್ಕೆ ಯಾಕೆ ಮುಟ್ಟಲಿಲ್ಲ ನೀವು ಹೋಗಿ ಅದನ್ನು ನಾವು ನೋಡ್ರಿ ಸರಿ ಶೆಡ್ಲ್ ಕಾಸ್ಟ್ ಮಂತ್ರಿನೇ ನಮ್ಮ ಮಾದೇವಪ್ಪದ ಆ ಮಾದೇವಪ್ಪ ಪ್ರೊಟೆಸ್ಟ್ ಮಾಡತಕ್ಕಂಥ ಕೆಲಸ ಮಾಡಬೇಕಿತ್ತು ಇಂಥ ಇಂಥ ಅವಕಾಶ ಬಂದಾಗ ಹಿಂದೆ ನಾನು ಮಂತ್ರಿಮಂಡಲದಲ್ಲಿದ್ದಾಗ ರಾಜೀನಾಮೆ ಕೊಟ್ಟು ನಾವು ಹೊಂಟಿದ್ದೆ ಜೆ ಎಚ್ ಪಟೇಲ್ರು ಅದು ಸರಿಯಲ್ಲ ಸುಮ್ಮನೆ ಕೂತ್ಕು ಅಂತ ಹೇಳಿ ಬೆದರಿ ಮೇಲೆ ನಾನು ಕೂತಿದ್ದೀನಿ ಯಾಕಂದ್ರೆ ನಾವು ಹಠ ಮಾಡಿಲ್ಲ ಅಂತಂದ್ರೆ ಇವು ಯಾವ ಉಳಿಯೋದಿಲ್ಲ ಈಗ ನಾಳೆ ಈ ರಿಸರ್ವೇಶನ್ ಪ್ರಶ್ನೆ ಬರ್ತದೆ ಅವ್ರು ರಿಸರ್ವೇಶನ್ ನಾವು ಏನು ಹೇಳೋದು ಹೇಳಿಲ್ಲ ನಮ್ಮ ಪಕ್ಷದವ್ರು ಅಂದ್ರೆ ಬಿ ಜೆ ಪಿ ಅವ್ರು ರಿಸರ್ವೇಷನ್ ತೆಗಿತಾರೆ ದೇಶದಾಗ ಅಂತ ಹೇಳ್ತಾರೆ ಅದು ಅಂಥವೆಲ್ಲ ಸರಿಯಲ್ಲ ಅಂತಕ್ಕಂಥ ಮಾತುವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ನಮ್ಮ ನಮ್ಮ ಸರ್ಕಾರದಲ್ಲಿ ಹಿಂದೆ ನೀವೆಲ್ಲರೂ ನೋಡಿದ್ದೀರಿ ಸುಮಾರು ಸಾಕಷ್ಟು ಹಣವನ್ನು ನನ್ನ ಕ್ಷೇತ್ರಕ್ಕೆ ಮೋದಿ ಮೋದಿಯವರು ಮತ್ತು ಮೋದಿಯವರ ಮಂತ್ರಿಮಂಡಲದ ಎಲ್ಲ ಸದಸ್ಯರುಗಳು ನಾನು ಏನು ಬೇಕು ಅಂತ ಕೇಳಿದ್ದೀನಿ ಎಲ್ಲವನ್ನು ಕೂಡ ಮಂಜೂರಾತಿ ಮಾಡ್ಯಾರ ಇವತ್ತು ಆ ಗಣೇಶ್ ನಗರದೊಂದು ಅದು ಪೆಂಡಿಂಗ್ ಇತ್ತು ಗಣೇಶ್ ನಗರದ್ದು ನಾನು ದಿಲ್ಲಿಗೆ ನಿನ್ನೆ ಕೂಡ ಅದು ಎಮ್ ಜಿ ಎಮ್ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ ಒಂದು ಒಳಗಾಗಿ ಅದನ್ನು ಅರುವತ್ತು ನಾಲ್ಕು ಕೋಟಿ ರೂಪಾಯಿದು ಮೇಲು ಸೇತುವೆಯನ್ನು ಪ್ರಾರಂಭ ಅದು ಮಂಜೂರಾತಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಈಗ ಒಂದೇ ಒಂದು ಈ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಶೆಡ್ ಏನದಲ್ಲ ಅದು ಎಲ್ಲಾ ಗಾಡಿಗಳು ಇಲ್ಲೇ ಬಂದು ನಮ್ಮ ಮುಂದಿನ ದಿನಮಾನಗಳಲ್ಲಿ ಅದೊಂದು ಫೌಂಡೇಶನ್ ಮಾಡಬೇಕು ತ್ವರಿತಗತಿಯಿಂದ ಹಣ ಏನ್ ಬಿಡುಗಡೆ ಆಯ್ತುಫರ್ ಆಯ್ತು ಚಲಾಂಗಣಕ್ಕೆ ಇದರಿಂದ ಬರೇ ಸಚಿವರು ಅಷ್ಟೇ ಕೈವಾಡಿದೆ ಮತ್ತು ಸಿಎಂ ಕೂಡ ಡಿ ಸಿ ಎಂ ಕೂಡ ಆ ಫೈನಾನ್ಸ್ ಮಂತ್ರಿ ಯಾರ ಅವ್ರ ಗಮನಕ್ಕೆ ಬರದಾರ್ದಲ್ಲ ಆತೇನ್ ಇದನ್ನ ಬಹಳ ತೀವ್ರ ಗತಿಯಿಂದ ನಾನಂತೂ ಖಂಡಿಸ್ತೀನಪ್ಪ ಯಾಕಂದ್ರೆ ಇದು ಸರಿಯಾದ